ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗೋಯ್ತು? ಶ್ರೇಷ್ಠ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಇನ್ನೇನು ಮಗಳು ಇಂಥ ಕೆಲಸ ಮಾಡಿಕೊಂಡ್ರೆ ಅಪ್ಪಂಗೆ ಆಘಾತ ಆಗದೆ ಇರುತ್ತಾ? ಮಗಳಿಗೋಸ್ಕರ ಎಷ್ಟೆಲ್ಲ ಸಹಿಸ್ಕೊಂಡ್ರು, ಆದರೂ ಕೂಡ ಮುಚ್ಚಿಟ್ಟ ಸತ್ಯ ಎಷ್ಟು ದಿನ ಮುಚ್ಚಿಡೋಕ್ಕಾಗುತ್ತೆ? ಈಗ ರಟ್ಟ ಆಗಲೇಬೇಕಲ್ವ? ಈಗ ಶ್ರೇಷ್ಠ ಬಂಡವಾಳ ಇಲ್ಲಿ ಅಪ್ಪ ಅಮ್ಮನ ಮುಂದೆ ಬಯಲಾಗ್ತಿದ್ದಾಗೆ ಇಲ್ಲಿ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಹಾಗಿದ್ರೆ ಇದು ಕನಸಾಗಿರತ್ತಾ ಅಥವಾ ಖಂಡಿತವಾಗ್ಲೂ ನಿಜಾನ? ಇದರ ನಡುವೆ ಇದಕ್ಕೂ ಮೀರಿದ ದೊಡ್ಡ ಗುಟ್ಟದ. ಇಲ್ಲಿ ಶ್ರೇಷ್ಠ ಮನೆಯವ್ರಿಗೆ ಆಘಾತ ಆಗೋದ್ರ ಜೊತೆಗೆ ಕುಸುಮವ್ರಿಗೂ ಕೂಡ ಆಘಾತವಾಗ್ಬಿಡತ್ತ. ಯಾಕಂದ್ರೆ ಇಲ್ಲಿ ಶ್ರೇಷ್ಠ ಮದುವೆ ಆಗ್ತಿರೋದು ತಾಂಡವ್ಯನೇ ಅನ್ನೋ ಸತ್ಯ ಬಟಾಬೈಲಾದ್ರೆ ಇಲ್ಲಿ ಶ್ರೇಷ್ಠ ಮನೆಯವ್ರಿಗೆ ಎಷ್ಟು ಆಘಾತ ಆಗಿದೆಯೋ ಅದಕ್ಕಿಂತ ದೊಡ್ಡ ಆಘಾತ ಆಗೋದು ಇಲ್ಲಿ ತಾಂಡವ್ ಫ್ಯಾಮಿಲಿಗೆ, ಭಾಗ್ಯ ಮತ್ತೆ ಕುಸುಮಾಗ. ಹಾಗಿದ್ರೆ ಏನಾಗಬಹುದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಎಲ್ಲಿದ್ದಾಳೋ ಅಲ್ಲಿಗೆ ಹುಡ್ಕೊಂಡು ಬರ್ತಾಳೆ ಭಾಗ್ಯ, ಮೇಘ ಜೊತೆಗೆ ಪೂಜಾ ಜೊತೆಗೆ. ಈ ಕಡೆ ಶ್ರೇಷ್ಠಗೆ ಭಾಗ್ಯ ನಡವಳಿಕೆ ಏನೋ ಒಂದು ರೀತಿ ತುಂಬ ಸ್ಟ್ರೇಂಜ್ ಫೀಲ್ ಆಗ್ತಾ ಇರುತ್ತೆ, ಯಾಕೆ ಈ ರೀತಿ ಆಡ್ತಾ ಇದ್ದಾಳೆ ಅಂತ. ಇಲ್ಲಿ ಶ್ರೇಷ್ಠಗೆ ಇನ್ನೂ ಕೂಡ ಏನನ್ನ ಕೂಡ ಹೇಳಿಲ್ಲ ಭಾಗ್ಯ, ಜಸ್ಟ್ ಕೌಂಟರ್ ಕೊಡ್ತಿದ್ದಾಳೆ. ಈ ಕೌಂಟರ್ಗಳು ಎಲ್ಲವೂ ಕೂಡ ಶ್ರೇಷ್ಠಗೆ ಹುಚ್ಚಿಡಿಸ್ತದೆ. ಏನು ಹುಚ್ಚಿಗೆ ಚಿಡಿತಾ ಇವಳಿಗೆ, ನನ್ನ ಲೈಫ್ಗೆ ಬರಬೇಡ ಅಂತ ಹೇಳಿದವಳು ಅಂಥವಳು ನನಗೆ ಯಾಕೆ ಮತ್ತೆ ಬಂದಿದ್ದಾಳೆ, ದುಂಬಾಲ್ ಬಿದ್ದಿದ್ದಾಳೆ ಅಂತ. ಜೊತೆಗೆ ಭಾಗ್ಯಗೂ ಕೂಡ ಆವಾಜ್ನೂ ಕೂಡ ಹಾಕ್ತಾಳೆ ಶ್ರೇಷ್ಠ. ಮೊನ್ನೆ ತಾನೇ ಅಷ್ಟೆಲ್ಲ ಹೇಳಿ ಬಂದಿದ್ದೀನಿ, ನನ್ನ ಲೈಫ್ ನನ್ನಿಷ್ಟ ಅಂತ, ಮತ್ತಿನ್ ಯಾಕೆ ಬಂದಿದ್ಯಾ ನೀನು ಈ ಶಾಸ್ತ್ರ ಮಾಡೋದಕ್ಕೆ, ನನ್ನ ಅಮ್ಮ ಇದ್ದಾರೆ, ಎಲ್ಲ ಶಾಸ್ತ್ರನೂ ನೋಡ್ಕೋತಾರೆ ಅಂತ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಅವರ ಅಪ್ಪ ಅಮ್ಮನ ಮುಂದೆ ಬಂದಿದ್ದೆ, ಇಲ್ಲಿ ಇನ್ನೇನೇನು ಶಾಸ್ತ್ರ ಇದೆ ಅದನ್ನು ನಾನು ಕೂಡ ಮಾಡ್ಲಾ, ಅರ್ಶಿನ ಕುಂಕುಮ ಹಚ್ಚೋದು, ಅರ್ಶಿನ ಹಚ್ಚೋ ಶಾಸ್ತ್ರ, ಬಳೆ ತುಡ್ಸೋ ಶಾಸ್ತ್ರ ಅಂತ ಕೇಳಿದಾಗ ಇಲ್ಲಿ ಅವ್ರ ಅಪ್ಪ ಅಮ್ಮ ಕೂಡ ಖುಷಿಯಿಂದನೇ ಹ್ಞೂ ಅಂತಾರೆ. ಆದರೂ ಕೂಡ ಇದೆಲ್ಲವೂ ಕೂಡ ಏನಿದು ಹೀಗಾಗ್ತದೆ ಆಲ್ ಆಫ್ ಎ ಸಡನ್ ಅಂತ ಅವ್ರಿಗೆ ಅನ್ನಿಸ್ತಿರುವುದಂತೂ ಖಂಡಿತ ನಿಜ ಶ್ರೇಷ್ಠ ತಂದೆ ತಾಯಿಗೆ. ಬಟ್ ಇಲ್ಲಿ ಭಾಗ್ಯ ಯಾವುದೇ ಒಂದು ಸುಳಿವನ್ನ ಬಿಟ್ಕೊಡ್ದೆ ಅರ್ಶಿನ ಕುಂಕುಮದ ಒಂದು ಮಹತ್ವವನ್ನ, ಹಾಗೆ ಗಾಜಿನ ಬಳೆಗಳ ಮಹತ್ವವನ್ನ, ಜೊತೆಗೆ ತನ್ನ ಅಮ್ಮ ಹೇಗೆ ನೆನಪಾಗ್ತಿದ್ರು, ನನಗೆ ಹೇಗೆ ನನ್ನ ಅಮ್ಮ ಒಂದು ಪ್ರೊಟೆಕ್ಷನ್ ಕೊಡ್ತಿದ್ದಾರೆ ಅಂತ ಅನ್ನಿಸ್ತಿತ್ತು, ಅಮ್ಮನ ಹೇಗೆ ನೆನಪು ಮಾಡ್ಕೋತಿದ್ದೆ, ಅಮ್ಮನ ಜೊತೆ ಗಾಜಿನ ಬಳೆಗಳಿಗೆ ಇರ್ತಕ್ಕಂಥ ಸಂಬಂಧ ಏನು, ಎಲ್ಲವನ್ನ ಕೂಡ ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡಿಸ್ತಿದ್ದಾಳೆ ಭಾಗ್ಯ ಇಲ್ಲಿ ಶ್ರೇಷ್ಠಗೆ. ಇದೇನಿದು ಇಷ್ಟೊತ್ತು ರಾಕ್ಷಸಿ ಥರ ಆಡ್ತಾ ಇದ್ಲು, ಈಗ ನೋಡಿದ್ರೆ ತಂಗಿ ಥರ ಮುದ್ದು ಮಾಡ್ತಿದ್ದಾಳಲ್ಲ, ಯಾಕೆ ಏನು ಅಂತ ಅರ್ಥನೇ ಆಗ್ತಿಲ್ಲ. ಆದರೆ ಒಮ್ಮೆ ಅರ್ಥ ಆಗತ್ತೆ, ತಿರುಗಿ ನೋಡಿದ್ದೆ ಮೇಘನ ನೋಡಿದ್ದೆ ತಡ ಶ್ರೇಷ್ಠಗೆ ನಡುಕ ಶುರುವಾಗ್ಬಿಡತ್ತೆ.
Because ಅವಳು ಗೊತ್ತಾಗ್ಬಿಡುತ್ತೆ, ಮೇಘ ಸಿಕ್ಕಿದ್ದಾಳೆ ಅಂದರೆ ಖಂಡಿತ ನಾನೇ ವಿಡಿಯೋ ವೈರಲ್ ಮಾಡಿಸಿದ್ದು ಅಂತ ಗೊತ್ತಾಗಿದೆ. ಅದಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಬಂದಿದ್ದಾಳೆ. ಅಪ್ಪ ಅಮ್ಮ ಬೇರೆ ಇದ್ದಾರೆ, ಇವಳು ನೋಡಿದ್ರೆ ಹುಚ್ಚಿ ಥರ ಆಡ್ತಾಳೆ. ವಿಷಯ ಗೊತ್ತಾಗಿದೆ, ಏನು ಮಾಡ್ತಾಳೋ ಏನು, ಮುಗೀತು ನನ್ನ ಕತೆ ಅಂತ ಹೆದ್ರಿ ನಡಕ್ತಾ ಇದ್ರೆ ಶ್ರೇಷ್ಠ ಇಲ್ಲಿ ಭಾಗ್ಯ ಒಂದೊಂದೇ ಶಾಸ್ತ್ರವನ್ನ ಮಾಡ್ತಾ ಮಾಡ್ತಾ ಸೂಕ್ಷ್ಮವಾಗಿ ಏಟನ್ನ ಕೊಡ್ತಾನೆ ಇದ್ದಾಳೆ. ಆದ್ರೆ ಈ ಮಾತಿನಲ್ಲಿ ಕೊಡ್ತಿರ್ತಕ್ಕಂಥ ಏಟು ಶ್ರೇಷ್ಠಾಗೇನೋ ಮುಟ್ತಾ ಇದ್ರು ಕೂಡ ಅವಳಿಗೆ ಅದು ತಟ್ಟೋದೇ ಇಲ್ಲ. ಆದ್ರೆ ಅದು ಅವರ ಅಪ್ಪ ಅಮ್ಮಂಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ. ಯಾಕಮ್ಮ ಈ ರೀತಿ ಆಡ್ತಾ ಇದೆಯಾ, ಯಾಕೆ ನನ್ನ ಮಗಳ ಜೊತೆ ಈ ರೀತಿ ನಡ್ಕೋತಾ ಇದೆಯಾ ಅಂತ ಕೇಳೇ ಬಿಡ್ತಾರೆ. ಅದ್ರ ನಡುವೆ ಈ ಕಡೆ ಪೂಜಾ, ಹಿತ್ತ, ಸುಂದ್ರಿ ಎಲ್ರಿಗೂ ಕೂಡ ಶಾಕ್ ಆಗ್ತದೆ ಇಲ್ಲಿ ಭಾಗ್ಯ ಪ್ರತಿಶಾಸ್ತ್ರನ ಮಾಡ್ತಿರೋದು. ಏನೋ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡು ಲೆಫ್ಟ್ ರೈಟ್ ಕಾಂಬಿನೇಷನ್ ಅಲ್ಲಿ ಬಾರಿಸ್ತಾಳೆ ಅಕ್ಕ ಅಂತ ಅನ್ಕೊಂಡ್ರೆ ಇದೇನಪ್ಪ ಇದು, ಅಕ್ಕ ತಂಗಿ ತರ ಶಾಸ್ತ್ರ ಮಾಡ್ಕೊಂಡು ನಿಂತಿದ್ದಾಳಲ್ಲ, ಏನಿರ್ಬೋದು ಅಕ್ಕನ ಪ್ಲಾನ್ ಅಂತ ಅವ್ರಿಗೆ ಗೊಂದಲವಾಗ್ಬಿಟ್ಟಿದೆ. ಅದ್ರ ನಡುವೆ ಯಾವಾಗ ಇಲ್ಲಿ ಭಾಗ್ಯನೇ ನಮ್ಮ ಮನೆ ಮರ್ಯಾದೆ ತೆಗೆದ್ಲು, ಅವಳಿಂದ ಇವತ್ತು ನಮ್ಮ ಮನೇಲಿ ಮರ್ಯಾದೆ ಬೀದಿಲಿ ಹರಾಜು ಆಗ್ತಿದೆ, ಎದ್ ತಲೆ ಎತ್ಕೊಂಡು ಓಡಾಡಕ್ ಆಗ್ತಿಲ್ಲ ಅಂತ ತಾಂಡವ್ ಯಾವಾಗ ಎಲ್ಲಾನು ಕೂಡ ಭಾಗ್ಯ ಮೇಲೆ ಹಾಕ್ಬಿಟ್ನು ಕುಸುಮ ಅವ್ರಿಗೆ ಖಂಡದಂತ ಕೋಪ ಬಂದ್ಬಿಡುತ್ತೆ. ಆಲ್ರೆಡಿ ಅವ್ರಿಗೆ ವಿಷಯ ಗೊತ್ತಾಗಿದೆ, ಇದಕ್ಕೆಲ್ಲ ಕಾರಣ ಶ್ರೇಷ್ಠ ಅಂತ. ಅದಕ್ಕೆ ತಾವು ಗ್ರಹಚಾರ ಬಿಡಿಸ್ತೀನಿ ಅಂತ ಆ ಶ್ರೇಷ್ಠ ಎಲ್ಲದಾಳು ಲೊಕೇಶನ್ನ ಕಳಿಸ್ಕೊಟ್ಟಿದ್ದಾರೆ. ಯಾವಾಗ ಮಗ ಇಷ್ಟೆಲ್ಲ ಮಾತಾಡ್ತಾನೋ, ನನ್ನ ಸೊಸೆ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಅಂದ್ರೆ ಇವನ್ ಮುಂದೆನೆ ಎಲ್ಲ ಸತ್ಯನೂ ಕೂಡ ಬಟಾಬೈಲ್ ಮಾಡ್ಬೇಕು ಅಂತ ನನ್ ಸೊಸೆ ಕಾರಣ ಅಂತಿದ್ಯಾ ಅಲ್ವಾ, ಬಾ ಯಾರ್ ಕಾರಣ ಅಂತ ತೋರಿಸ್ತೀನಿ ಅಂತ ಅಮ್ಮ ತಾಂಡವ್ನ ದರ ದರ ಅಂತ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಅಮ್ಮ ಕರ್ಕೊಂಡು ಹೋಗ್ತಿರೋದು ಶ್ರೇಷ್ಠ ಬಳಿಗೆ ಅಂತ. ಶ್ರೇಷ್ಠ ಬಳಿಗಾದ್ರೆ ಓಕೆ ಪರವಾಗಿಲ್ಲ, ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಅವ್ರ ಮುಂದೆ ಹೋದ್ರೆ ತಾಂಡವ್ ತರುಣ್ ಅಂತ ಗೊತ್ತಾಗತ್ತೆ, ಇಡೀ ಎಲ್ಲ ಗುಟ್ಟು ಕೂಡ ಒಂದೇ ಸತಿ ರಿವೀಲ್ ಆಗ್ಬಿಡುತ್ತೆ. ಈ ಕಡೆ ತಾಂಡವ್ಗೆ ಗೊತ್ತಿದ್ರೆ ಏನೋ ಮಾಡಬಹುದಿತ್ತು, ಬಟ್ ತಾಂಡವ್ಗೆ ವಿಷಯನೇ ಗೊತ್ತಿಲ್ವೇ, ಅಮ್ಮನ ಜೊತೆ ಹೋಗ್ತಿದ್ದಾನೆ, ಅಮ್ಮನ ಕರ್ಕೊಂಡು ಹೋಗ್ತಿರೋ ಕಡೆ ಏನು ಎಂತು ಏನು ಕೂಡ ಇಲ್ಲ. ಅಮ್ಮ ಅಂತೂ ರೆಬಲ್ ಆಗ್ಬಿಟ್ಟಿದ್ದಾರೆ. ಅಮ್ಮನ ರೆಬಲ್ನೆಸ್ಗೆ ತಾಂಡವ್ ಅಂತೂ ಮಖಾಡೆ ಮಲ್ಕೊಳ್ಳೋದು ಒಂದೇ ಬಾಕಿ ಅಂತ ಹೇಳ್ಬೋದು. ಇದು ಎಲ್ಲದರ ನಡುವೆ ಇಲ್ಲಿಯ ಶ್ರೇಷ್ಠ ತಂದೆ ತಾಯಿ ಕೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಸತ್ಯನ ಹೇಳ್ಬಿಡ್ತಾರೆ, ಇವಳು ಮದ್ವೆ ಆಗ್ತಿರೋ ಹುಡುಗ ಹಂಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತ. ಬಟ್ ಆ ಶ್ರೇಷ್ಠ ಅಪ್ಪ ಅಮ್ಮಂಗೆ ಗೊತ್ತಿದೆ ಮದ್ವೆ ಆಗಿದೆ, ಒಂದ್ ಎರಡು ತಿಂಗಳಿಗೆ ಹೆಂಡತಿ ಸತ್ತೋಗ್ಬಿಟ್ಟಿದ್ದಾಳೆ, ಅದೇ ಒಂದು ರೀಸನ್ ಇಂದಾಗಿ ಆ ಮಕ್ಳು ಗಿಕ್ಳು ಏನೂ ಇಲ್ಲ, ಮದ್ವೆ ಆಗ್ತಿದ್ದಾಳೆ, ಇನ್ನೇನ್ ಮಾಡುದು, ಮಗಳು ಇಷ್ಟಪಟ್ಟಿದ್ದಾಳೆ ಅಂತ ಒಪ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡಿದ್ದಾರೆ. ಬಟ್ ಭಾಗ್ಯ ಹೇಳ್ತಿರೋ ಸತ್ಯನೇ ಬೇರೆ. ಇಲ್ಲಿ ಭಾಗ್ಯ ಮದ್ವೆ ಆಗಿದ್ದಾನೆ, ಅವನಿಗೆ ಮಕ್ಕಳು ಕೂಡ ಇದ್ದಾರೆ, ಹೆಂಡತಿ ಕೂಡ ಇದ್ದಾರೆ, ಈ ವಿಷಯ ನನಗೆ ಗೊತ್ತಾಯ್ತು ಅಂತಿದ್ದಾಗೆ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮಂಗೆ ದೊಡ್ಡ ಆಘಾತನೇ ಆಗ್ಬಿಡತ್ತೆ. ನಂತರ ಇಲ್ಲಿ ಗೊತ್ತಾಗ್ತಿದ್ದಾಗೆ ನಾನು ಇವಳಿಗೆ ಬುದ್ಧಿ ಹೇಳಿದೆ, ಅದೆಲ್ಲ ಮಾಡೋದು ತಪ್ಪು, ಒಂದು ಹೆಣ್ಮಗಳು ಲೈಫಲ್ಲಿ ಆ ರೀತಿ ಆಟ ಆಡಬಾರ್ದು, ನಿನ್ಗೆ ಬೇಕಾದಷ್ಟು ಜನ ಹುಡುಗರು ಸಿಗ್ತಾರೆ, ಮದ್ವೆ ಆಗಿರೋ ಹುಡುಗ ಬೇಡ, ಅದು ತಪ್ಪು. ಮದ್ವೆ ಆಗಿರೋ ಹುಡುಗನ ಜೀವನದಲ್ಲಿ ಈ ರೀತಿ ಹೋಗೋದು ಅದು ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತೊಬ್ರು ಸಂಸಾರನ ಹಾಳು ಮಾಡ್ಬೇಡ ಅಂತ ಬುದ್ಧಿ ಹೇಳ್ದ. ಅದಕ್ಕೆ ಇವಳು ಕೇಳಿಸ್ಕೊಳಕ್ಕಾಗ್ದೆ ಈ ಕಡೆ ನನ್ನ ಬದುಕನ್ನೇ ಬಂದು ಹಾಳು ಮಾಡಿ ನನ್ನ ಮನೆ ಗುಟ್ಟನ್ನ ರಟ್ಟು ಮಾಡಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿಸಿ ನಮ್ಮ ಮನೆ ಮರ್ಯಾದೆನ ಇವಳು ಬೀದಿಲಿ ಹರಾಜು ಹಾಕ್ತಿದ್ದಾಳೆ. ಇಲ್ದೇ ಇರೋದನ್ನೆಲ್ಲ ಹೇಳಿ ಅಂತ ಹೇಳ್ತಿದ್ದಾಗ್ಲೇ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ರೆಬಲ್ ಆಗ್ಬಿಡ್ತಾರೆ. ಅಮ್ಮ ಬಂದಿದ್ದೆ ಹೇಳಿದ್ದು ನಿಜಾನ ನಿಜಾನ ಅಂತ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಶ್ರೇಷ್ಠಗೆ ಭಾಗ್ಯ ಬಾರಿಸೋದಲ್ಲ, ಅವರ ಅಮ್ಮನೇ ಬಾರ್ಸಾಕ್ಬಿಡ್ತಾರೆ. ಮೊದಲಲ್ಲಿ ಹೇಳ್ದೆ ಇರ್ತಕ್ಕಂಥ ಶ್ರೇಷ್ಠ ಕೊನೆಯಲ್ಲಿ ಹೌದು ಸತ್ಯ, ಅವಳು ಹೇಳ್ತಿರೋದೆಲ್ಲ ನಿಜಾನೇ, ಅವನ್ಗೆ ಮದುವೆ ಆಗಿದೆ, ಹೆಂಡತಿದ್ದಾಳೆ, ಮಕ್ಕಳು ಕೂಡ ಇದ್ದಾರೆ, ಆದ್ರೆ ಅವನು ಕೂಡ ನನ್ನನ್ನ ಇಷ್ಟಪಟ್ಟಿದ್ದಾನೆ, ನಾನು ಅವನನ್ನ ಇಷ್ಟಪಟ್ಟಿದ್ದೀವಿ, ಇಬ್ರು ಕೂಡ ಇಷ್ಟಪಟ್ಟೆ ಮದ್ವೆ ಆಗ್ತಾ ಇದೀವಿ ಅನ್ನೋ ಸತ್ಯ ಹೇಳ್ತಿದ್ದಾಗ್ಲೇ ಈ ಕಡೆ ಅಪ್ಪನ್ಗೆ ಮೊದಲೇ ಹಾರ್ಟ್ ಪೇಷಂಟು ಹಾಗೆ ಎದೆನ ಇಟ್ಕೊಂಡ್ಬಿಡ್ತಾರೆ. ಜೊತೆಗೆ ಈ ಕಡೆ ಅಮ್ಮಂಗೂ ಕೂಡ ಶಾಕ್ ಆಗ್ತದೆ, ಎಂಥ ಪಾಪಿ ನೀನು, ಎಂಥ ಮಹಾನ್ ಕೆಲಸ ಮಾಡ್ತಿದ್ಯಾ ನೀನು ಅಂತ. ಜೊತೆಗೆ ಈಗ ಸಮಾಧಾನ ಆಯ್ತಾ ಭಾಗ್ಯ, ಈಗೆಲ್ಲ ಗೊತ್ತಾಯ್ತಲ್ಲ ನಿನ್ಗೇನ್ ಬೇಕಿತ್ತು ಆಗಿ ಎಲ್ಲ ಹೇಳ್ದೆ ಅಲ್ವಾ ಅಂತ ಬಾ ಇಲ್ಲಿ ಶ್ರೇಷ್ಠ ಭಾಗ್ಯ ಮೇಲೆ ಕೂಗಾಡ್ತಿದ್ರೆ ಆ ಕಡೆ ಕುಸುಮ ಅವರು ತಾಂಡವ್ನ ಎಳ್ಕೊಂಡ್ ಬರ್ತಿದ್ದಾರೆ. ಈ ಕಡೆ ಪೂಜಾ ಇಲ್ಲಿ ಆಗ್ತಿರೋದನ್ನೆಲ್ಲ ನೋಡಿ ಸರಿಯಾಗಿ ಶಾಸ್ತಿ ಆಗ್ತದೆ ಅಂತ ಖುಷಿಯಿಂದ ನೋಡ್ತಾ ಇದ್ರೆ ಒಮ್ಮೆ ಹಿಂದಕ್ಕೆ ತಿರುಗ್ತಾಳೆ, ತಾಂಡವ್ ಬರ್ತಿರೋದನ್ನ ನೋಡಿ ಶಾಕ್ ಆಗ್ತಿದ್ದಾಳೆ. ಅವಳಿಗೆ ತುಂಬಾ ಚೆನ್ನಾಗ್ ಗೊತ್ತು ತಾಂಡವ್ ಬಂದ್ರೆ ಇಲ್ಲಿ ತರುಣ್ ಅನ್ನೋ ವಿಷಯ ಗೊತ್ತಾಗತ್ತೆ, ಇಲ್ಲಿ ಭಾವನೆ ಶ್ರೇಷ್ಠನ್ ಮದ್ವೆ ಆಗೋ ಹುಡುಗ ಅಂತ ಗೊತ್ತಾಗ್ಬಿಡುತ್ತೆ ಅಂತ. ಹಾಗಾಗಿ ಹೆದ್ರೋಗ್ತಿದ್ದಾಳೆ. ಜೊತೆಗೆ ಅಲ್ಲಿ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಈ ಕಡೆ ಹಾರ್ಟ್ ಪೇಷಂಟ್ ಎದೆ ಇಟ್ಕೊಂಡು ಹಾಗೆ ಬಿದ್ದೋಗ್ತಾರೆ. ಈ ಕಡೆ ಹಾಸ್ಪಿಟಲ್ಗೆ ಸೇರ್ಬೇಕು, ಈ ಕಡೆ ಕುಸುಮ ಅವ್ರು ತಾಂಡವ್ನ ಕರ್ಕೊಂಡ್ ಬರ್ತಿದ್ದಾರೆ. ಏನಾಗುತ್ತೆ, ತಾಂಡವ್ ಕೂಡ ಎಂಟ್ರಿ ಕೊಟ್ಟು ತಾಂಡವೇ ತರುಣ್ ಅನ್ನೋ ವಿಷಯ ಗೊತ್ತಾಗಿದೆ. ಇಲ್ಲಿ ಭಾಗ್ಯ ಕುಸುಮಗೂ ಕೂಡ ಶ್ರೇಷ್ಠ ಮದ್ವೆ ಆಗ್ತಿರೋ ಹುಡುಗ ತಾಂಡವ್ ಅಂತ ಗೊತ್ತಾಗ್ಬಿಡತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.